ಹಾಯ್ ಎಲ್ರಿಗೂ ನಮಸ್ಕಾರಗಳು. Welcome back to Shivu Story. So ಇವತ್ತಿನ ಡೈಲಿ Top 5 Cricket Updates ಎಲ್ರಿಗೂ ಸ್ವಾಗತ ಸುಸ್ವಾಗತ. ಪಟ ಪಟ ಇವತ್ತು ಯಾವ ಕ್ರಿಕೆಟ್ ಸ್ಪೋರ್ಟ್ಸ್ ಯಾವ Top 5 Cricket Updates ಅದಾವ ಎಲ್ಲ ನೋಡ್ಕೊತ ಹೋಗೋಣ. ಅದಕ್ಕೆ ವಿಡಿಯೋ ನಾವು ಕೊನೆ ನೋಡ್ರಿ, ಹಂಗ ವಿಡಿಯೋಕ್ಕೆ ಒಂದು ಲೈಕ್ ಮಾಡ್ರಿ. ಎಸ್, ಫಸ್ಟ್ ನ್ಯೂಸ್ ಸ್ವಲ್ಪ RCB fans bad news, shocking news ಅಂತ ಹೇಳ್ಬೇಕು. ಏನ್ ಶಾಕಿಂಗ್ ನ್ಯೂಸ್ ಅಂದ್ರ, ನಮ್ಮ RCBಯ ಕ್ಯಾಪ್ಟನ್ ರಜತ್ ಪಾಟೀದಾರ್ ಅವರು 4 ತಿಂಗಳು ಕ್ರಿಕೆಟ್ ಇಂದ ಹೊರಗಿರ್ತಾರ ರಿಪೋರ್ಟ್ಸ್ ಬರತ್ತಾವ. Because of ಮೊನ್ನೆ India versus South Africa A team into test ಇದು ನಡೀತು. ಆ ಟೆಸ್ಟ್ ನಾಗ ರಜತ್ ಪಾಟೀದಾರ್ ಅವರು ಇಂಜುರಿ ಮಾಡ್ಕೊಂಡಿದ್ದ ಕಾರಣ ಏನೈತಿ, ಅವ್ರಿಗೆ 4 ತಿಂಗಳು ರೆಸ್ಟ್ ಬೇಕತ್ತ. 4 ತಿಂಗಳು ರೆಸ್ಟ್ ಅಂದ್ರೆ ಮೋಸ್ಟ್ಲಿ ಅಷ್ಟೊತ್ತಿಗೆ IPL ಒಟ್ಟಿಗೆ ಎಲ್ಲ ರಿಕವರ್ ಆಗಿರ್ತಂತ ನಾ ಅನ್ಕೋತೀನಿ. ಒಂದ್ ವೇಳೆ ಇಂಜುರಿ ಏನ್ರ ಸಿವಿಯರ್ ಆಗಿದ್ರ, ಅಂದ್ರೆ ಸ್ವಲ್ಪ ಇಂಜುರಿ ಏನ್ರ ಹೆಚ್ಚಾಗಿದ್ರ IPL available ಆಗಲ್ಲ ಅಂತ ಅಪ್ಡೇಟ್ ಬರ್ಲತ್ತಾವ. ಸೊ ಇದು RCBಗೆ ಶಾಕಿಂಗ್ ಆಗಬಹುದು. ನನ್ ಪ್ರಕಾರ ಕೇರ್ ರಿಕವರ್ ಆಗಂಗ್ ಕಾಣಿಸ್ತಾರೆ. ಅದಕ್ಕಾರ ಇಂಜುರಿ ಇನ್ನ 4 ತಿಂಗಳು ಐತಿ. ಇನ್ನ 4 ತಿಂಗಳು ಅಂದ್ರೆ ಇದು ನವೆಂಬರ್, ಡಿಸೆಂಬರ್, ಜನವರಿ, ಫೆಬ್ರವರಿ, ಮಾರ್ಚ್. IPL March ಅಂದ್ರ ಮೋಸ್ಟ್ಲಿ ಒಂದೆರಡು ಮ್ಯಾಚ್ ಮಿಸ್ ಮಾಡ್ಕೊಂಡ್ ಕಾಣಿಸೋರು ಇದು ರಜತ್ ಪಾಟೀದಾರ. ಸೊ ನೋಡು ಏನಕತಿ, ಇನ್ನ ಇಂಜುರಿ ಲಘು ರಿಕವರ್ ಆಗಲಿ, ಗೆಟ್ ವೆಲ್ ಸೂನ್ ರಜತ್ ಪಾಟೀದಾರ್ ಅಂತ ಹೇಳ್ತೀವಿ. ಇನ್ನ ನೆಕ್ಸ್ಟ್ ಎರಡನೇ ಅಪ್ಡೇಟ್ ಏನಂದ್ರ, it's confirm, confirm, confirm. ಏನ್ ಕನ್ಫರ್ಮ್ಡ್ ಅಂದ್ರೆ, ಸಂಜು ಸ್ಯಾಮ್ಸನ್ ಅಂಡ್ ರಜತ್, ಇದು ಸಂಜು ಸ್ಯಾಮ್ಸನ್, ರವೀಂದ್ರ ಜಡೇಜಾ ಅಂಡ್ ಸ್ಯಾಮ್ ಕರಣ್ ಇವ್ರದು, ಅದು ಸಂಜು ಸ್ಯಾಮ್ಸನ್ ಅವ್ರ ಟ್ರೇಲ್ ಇದು ಟ್ರೇಲ್ ಟ್ರೇಡ್ ಹಾ ಸಂಜು ಸ್ಯಾಮ್ಸನ್ ಅವ್ರ ಟ್ರೇಡ್ CSK ಬರೋದು ಆಲ್ಮೋಸ್ಟ್ 99.95% ಅದು ಕನ್ಫರ್ಮ್ ಆಗೈತತ್ತ. ಇನ್ನೊಂದು 5% ಅದಕ್ಕಂದ್ರ ಆ ಕಡೆ ಈ ಕಡೆ ಬರ್ತಾ ರಿಪೋರ್ಟ್ಸ್ ಪ್ರಕಾರ ರಿಟೈನ್ ಆಗ್ಯಾರ ಬರ್ಲತ್ತಿ. ಅದಕ್ಕೆ 95.9 ಇದು ನೈನ್ ಅಂತ ಹೇಳ್ತೀನಿ. ಎದಕ್ಕಾರ ಈಗ ಎಲ್ಲಾ ಕಡೆ ಬರ್ತಾ ರಿಪೋರ್ಟ್ಸ್ ಪ್ರಕಾರ ಏನೈತಿ, ಆಲ್ಮೋಸ್ಟ್ ಎಲ್ಲ ಇದು ಯಾವ್ದು ಟ್ರೇಡ್ ಪ್ರೊಸೆಸ್ ಏನಿರುತ್ತೆ ಎಲ್ಲ ಮುಗಿದತ್ತ. ಸಂಜು ಸ್ಯಾಮ್ಸನ್ ಅವ್ರು CSK ಬರೋದು it's confirm. ಇನ್ನೊಂದ್ ಸ್ವಲ್ಪ ದಿವಸದಾಗ ಒಫಿಷಿಯಲ್ ಅನೌನ್ಸ್ಮೆಂಟ್ ಬರುತ್ತ ರಿಪೋರ್ಟ್ಸ್ ಬರ್ಲತ್ತಾವ. ಸೊ ಚೆನ್ನೈ ಟೀಮ್ ಇಂದ್ರ ಆ ಅಫಿಷಿಯಲ್ ರಿಪೋರ್ಟ್ಸ್ ಬರ್ತಾವ ರಿಪೋರ್ಟ್ಸ್ ಬರ್ಲತ್ತಾವ. ನೋಡ್ಬೇಕು ಏನಾಕತ್ತೆ. ಪಕ್ಕ ಕನ್ಫರ್ಮ್ ಅಂತ ಹೇಳ್ತಾರ. ಲೀಸ್ಟ್ ಹೇಳಬ್ರ ಲಾಸ್ಟಿಗೆ ಚೆನ್ನೈದವ್ರು ಹಿಂಗೆ ಎಲ್ಲ ಬಿಸ್ಕಿಟ್ ಹಾಕಿ ಲಾಸ್ಟಿಗೆ ರಿಟೈನ್ ಮಾಡ್ಕೊಂಡ್ರು ಮಾಡ್ಕೋಬಹುದು ರವೀಂದ್ರ ಜಡೇಜಾ ಅಂಡ್ ಸ್ಯಾಮ್ ಕರಣ್ ಅವರ. ನನ್ನ ಪ್ರಕಾರ ಇದು ಟ್ರೇಡ್ ಆಗುವಂಗ ಎಲ್ಲ ಕಡೆ ಕಾಣಿಸಲಾಗುತ್ತೆ. ಸೊ ನೋಡಿ, ಏನ ನವೆಂಬರ್ 15 ಸ್ವಲ್ಪ ಬತ್ತ ಸ್ವಲ್ಪ ದಿನದಾಗ. ಸೊ ನಾವು ಅವಾಗ ಗೊತ್ತಾಗತ್ತೆ ಅಫಿಷಿಯಲ್ ಆಗಿ ಇವ್ರ ಟ್ರೇಡ್ ಆಗೈತೆ ಇಲ್ಲ ಅಂತ ಹೇಳಿ. ಇನ್ನ ನಮ್ಮ ವಿಡಿಯೋನ ಮೂರನೇ ಅಪ್ಡೇಟ್ ಏನಂದ್ರ, KKR team ಇಂದು. KKR ಟೀಮ್ನವರು ಈ ಸಲ ಆಕ್ಷನ್ ಬಿಗ್ ಪರ್ಸ್ ಲೆವೆಲ್ ತರ್ತ ವಿತ್ ಎಂತೆಂತ ಪ್ಲೇಯರ್ಸ್ ಬಿಡ್ಲತ್ತಾರಂದ್ರ, ಒಂದು ವೆಂಕಟೇಶ್ ಅಯ್ಯರು. ಫಸ್ಟ್ ಫಸ್ಟ್ ಹೇಳ್ಬಿಡ್ತೇನೆ, 40 ಕೋಟಿ ಇಟ್ಕೊಂಡ್ ಹೊಂಟಾರ ಆಕ್ಷನ್ಕ ಈ ಸಲ. ಯಾರು KKR ದವರು. ಇದಕ್ಕಿಂತ ಅವ್ರಿಗೆ ಎಂತ ಪ್ಲೇಯರ್ ಬಿಡತ್ ವೆಂಕಟೇಶ್ ಅಯ್ಯರ್ 23 crore, ಅದು ಆಂಡ್ರೆ ರಸಲ್ಗೂ ಎಷ್ಟೋ ಕೊಟ್ಟಾರೆ. ಒಂದ್ ಹೋದ ವರ್ಷ 14 ಏನ್ 15 ಕೋಟಿ ಏನ್ ಕೊಟ್ಟಂಗದಾರು. ಅವ್ರಿಗೂ ಇನ್ನು ಅಲ್ಲೇ ಒಂದ್ 20ರಿಂದ 35, 40 ಕೋಟಿ ಹೋದಂಗಾತು. ಇಂತ ಸ್ಟ್ರಾಟಜಿ ಮಾಡಿ KKR ಬರೋಬ್ಬರಿ 40 ಕೋಟಿ ತಗೊಂಡ್ ಮಿನಿ ಆಕ್ಷನ್ ಕೊಟ್ಟತ್ತ. ಪಕ್ಕ ಬಿಗ್ ಟೀಮ್ ಸೆಲೆಕ್ಟ್ ಮಾಡ್ತಾರ. ಕ್ಯಾಮರೂನ್ ಗ್ರೀನ್ ಇಂತಿಂತ ದೊಡ್ಡ ದೊಡ್ಡ ಮಂದಿ ಐತಿ, ಅಂತ ಗಾಳ ಹಾಕೋದಂತ್ರ ಪಕ್ಕ. ನೋಡ್ಬೇಕು, KKR team big mini auction ಒಳಗೆ ಎಂತ ಪ್ಲೇಯರ್ ಪಿಕ್ ಮಾಡ್ತಾರ. ವಿತ್ 40 ಕ್ರೋರ್, 40 ಕೋಟಿ ಇಟ್ಕೊಂಡ್ ಎಂತ ಪ್ಲೇಯರ್ ಪಿಕ್ ಮಾಡ್ತಾರ ಗೊತ್ತಿಲ್ಲ ಮಿನಿ ಆಕ್ಷನ್ ದಾಗ. ಸೊ ನೋಡ ಏನ್ ಮಾಡ್ತಾರೆ KKR ದವ್ರ. ಇನ್ನ ನಾಲ್ಕನೇ ಅಪ್ಡೇಟ್ ಏನಂದ್ರ ಅದು RR team, Rajasthan Royals team ಇಂದ ಆಫ್ಟರ್ ಸಂಜು ಸ್ಯಾಮ್ಸನ್ ಅವರು RR team ನ ರಾಜಸ್ಥಾನ್ ರಾಯಲ್ಸ್ ಟೀಮ್ ಬಿಟ್ಟು ಹೋದ್ಮೇಲೆ ಕ್ಯಾಪ್ಟನ್ ಯಾರಕ್ಕ ನನಗ ಅದಕ್ಕೆ ಫ್ರಂಟ್ ರನ್ನರ್ಸ್ ಆಗಿರೋರು ಏನಂದ್ರ ಯಶಸ್ವಿ ಜೈಸ್ವಾಲ ಅಂಡ್ ಧ್ರುವ್ ಜುರೆಲ್. ನೀ ಹೇಳ್ಬೋದು ಎಲ್ಲ ಜಡೇಜಾನ ಟ್ರೇಡ್ ಬಂದ್ರ ಜಡೇಜಾ ಅವ್ರನ್ನ ಕ್ಯಾಪ್ಟನ್ ಮಾಡ್ಬೋದತಿ. ಹಂಗಾಗಲ್ಲ. ಎದಕ್ಕರೆ ಜಡೇಜಾ ಅವರು ಈಗೊಮ್ಮೆ 2022 ಚೆನ್ನೈ ಟೀಮ್ ಕ್ಯಾಪ್ಟನ್ ಮಾಡಿದ್ರು. ಆ ಸೀಸನ್ ಬಹಳ ಕೆಟ್ಟದಾಗ ಹೋತು CSK. So ಅದಕ್ಕ CS ಇದು RR manage ಮಾಡಿದವರು ಯಾವುದೇ ದಗದನ ಬೇಡ ಅಂತೇಳಿ ಇಲ್ಲಿ ಅದೇ ಟೀಮ್ ನಾಗಿರು ಎಕ್ಸ್ಪೀರಿಯನ್ಸ್ ಆಗಿರೋ ಜೈಸ್ವಾಲ, ಸ್ವಲ್ಪ ಜುರೆಲ್ ಅವರ ಇವ್ರಿಬ್ಬರು ಒಳಗೆ ಒಬ್ಬರು ಕ್ಯಾಪ್ಟನ್ ಮಾಡ್ತೈತೆ ಎಲ್ಲ ಅಪ್ಡೇಟ್ ಬರೋದು. ಸೊ ನಮ್ಗೇನ್ ಸಂಬಂಧ ಇಲ್ಲ, RR team ಸಂಬಂಧ. ಸೊ ಅಪ್ಡೇಟ್ ಇತ್ತ, ಅವ್ನ ಅಪ್ಡೇಟ್ ಇದೆ. ಇನ್ನ ಐದನೇ ಅಪ್ಡೇಟ್ ಏನಪ್ಪಾ ಅಂದ್ರ ಅದು ಈ ಯಾವ ನಮ್ಮ ಇಂಡಿಯಾ ಟೀಮ್ ಇದೆ, ಇಂಡಿಯಾ ಟೀಮ್ ಜೆರ್ಸಿ ಬಗ್ಗೆ. ಇಂಡಿಯಾ ಟೀಮ್ ಜೆರ್ಸಿ ನೋಡ್ರೆ ಗಾಬ್ರಿ ಅಂದ್ರೆ ಇದ್ಯಾವ ಅಫಿಷಿಯಲ್ ಜೆರ್ಸಿ ಅದ, training jersey. India team training jersey change ಮಾಡೋರು. ಮೊದಲು ಏನಿತ್ತು, ಇಲ್ಲಿ ಫುಲ್ ನೀಲಿ ಕಲರ್ ಇತ್ತು. ಈಗ ಚೇಂಜ್ ಮಾಡಿ ಮ್ಯಾಲ ಒಂದ್ ಸ್ವಲ್ಪ ಬ್ಲಾಕ್, ತಳ ಒಂದ್ ಸ್ವಲ್ಪ ಕೇಸರಿ ಕಲರ್ ಮಾಡಿ ಭಾರಿ ಮಾಡ್ಯಾರ ಹೇಳ್ಬೇಕು. ಒಂಥರ ಮಸ್ತ್ ಆಗೈತಿ ಟ್ರೈನಿಂಗ್ ಜೆರ್ಸಿ. ಈ ಕಡೆ ನೋಡ್ತಿರ್ಬೋದು ನೀವು, ಅದು ಈ ಕಡೆ ಫೋಟೋ ಮಸ್ತ್ ಐತಿ ಸರ್ ಟ್ರೈನಿಂಗ್ ಜೆರ್ಸಿ. ಅಂದ್ರೆ ಟ್ರೈನಿಂಗ್ ಜೆರ್ಸಿ ಅಲ್ಲಿ ಮ್ಯಾಚ್ ಮ್ಯಾಚ್ ಆಡಂಗಿಲ್ಲ ಕರೆ, ಒಂದು ಬಾರಿ ಡಿಸೈನ್ ಮಾಡ್ಯಾರ ಜೆರ್ಸಿ. ಇದು ಇಂಡಿಯಾ ಟೀಮ್ ಟೆಸ್ಟ್ ಇಂದು ಅದು ಟ್ರೈನಿಂಗ್ ಜೆರ್ಸಿ. ಸೊ ನೋಡಿ, ಇನ್ ಹಾಕೊಂಡ್ ಹೆಂಗ್ ಪ್ರಾಕ್ಟೀಸ್ ಮಾಡ್ತಾರ ನಮ್ ಪ್ಲೇಯರ್ಸ್ ಗೊತ್ತೆ. ಸೊ ಇವತ್ತಿನ ಇದಾಗಿತ್ತು ಇವು Top 5 Cricket Updates. ಈ ವಿಡಿಯೋ ಇಷ್ಟ ಆಯ್ತು, ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸೊ ಮತ್ತೊಮ್ಮೆ ವಿಡಿಯೋ ಎಲ್ರಿಗೂ ನಮಸ್ಕಾರ.